ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಶಿವಮೊಗ್ಗ ಸಮೀಪ ಇರೋ ಪ್ರತ್ಯಂಗೀರ ದೇವಸ್ಥಾನದಲ್ಲಿ ಮೋಸ ನಡೀತಾ ಇದೆ. ಅಮಾಯಕ ಭಕ್ತರ ಕಣ್ಣಿಗೆ ಮಣ್ಣೆರಚಲಾಗ್ತಾ ಇದೆ. ನಂಬಿಕೆಯ ಹೆಸರಲ್ಲಿ ಬಿಸ್ನೆಸ್ ನಡೀತಾ ಇದೆ. ಸ್ನೇಹಿತರೆ, ಹೀಗೊಂದು ದೊಡ್ಡ ಅಪವಾದ ಪ್ರತ್ಯಂಗೀರಾ ದೇವಿಯ ದೇವಸ್ಥಾನಕ್ಕೆ ಅಂಟಿಕೊಂಡಿದೆ. ಸ್ನೇಹಿತರೆ, ನಮ್ಮ ಜನ ಗೊತ್ತಲ್ವ ನಿಮಗೆ, ಒಂದು ಕಲ್ಲಿಗೆ ಅರಿಶಿಣ ಕುಂಕುಮ ಹಚ್ಚಿ ಅದು ದೇವರು ಅಂತ ನಂಬಿಸ್ಬಿಟ್ರೆ ಖಂಡಿತವಾಗಿಯೂ ನಂಬ್ತಾರೆ. ಯಾಕೆಂದರೆ ಅವರ ಭಾವನೆಗಳು, ನಂಬಿಕೆಗಳು ತುಂಬ ದೊಡ್ಡದಾಗಿದೆ. ಅದಕ್ಕೋಸ್ಕರವಾಗಿ ಒಂದು ಕಡೆ ಈ ದೇವರು ಅನ್ನೋ ನಂಬಿಕೆ ಇದೆ ಅಲ್ವಾ, ಅದು ಮಾನಸಿಕವಾಗಿ ಸ್ಥೈರ್ಯವನ್ನು ತಂದುಕೊಡುತ್ತೆ, ದೇವರ ಮೇಲೆ ಆ ವಿಶ್ವಾಸ ದೊಡ್ಡ ಶಕ್ತಿಯನ್ನು ತುಂಬುತ್ತೆ. ಆದರೆ ಇದನ್ನೇ ಬಂಡವಾಳ ಮಾಡಿಕೊಂಡಂಥ ಕೆಲವೊಬ್ಬರು ಸೋಕಾಲ್ಡ್ ಡೋಂಗಿ ಸ್ವಾಮಿಗಳು ಅಂತ ಹೇಳ್ತೀವಲ್ವ, ಅವರೆಲ್ಲರೂ ಕೂಡ ಜನರ ಕಣ್ಣಿಗೆ ಮಣ್ಣೆರಚ್ತಾ ಇದ್ದಾರೆ. ಸ್ನೇಹಿತರೆ, ಇದೆಲ್ಲ ಆರೋಪಗಳನ್ನು ಹೊತ್ತಿರ್ತಕ್ಕಂಥ ಶಿವಮೊಗ್ಗದ ಈ ದೇವಸ್ಥಾನ ಹಾಗೂ ಈ ಕಾವಿ ತೊಟ್ಟಿರೋ ಈ ಸ್ವಾಮಿಯ ಪವಾಡವೇನು ಅನ್ನೋದನ್ನು ಕ್ಲಿಯರ್ ಆಗಿ ನೋಡ್ತಾ ಹೋಗೋಣ. ನನ್ನ ವೀಕ್ಷಕರಿಗೆ ದಯವಿಟ್ಟು ಇದು ಸರಿ ಅಂತ ಅನಿಸಿದರೆ ಖಂಡಿತವಾಗಿಯೂ ಈ ವಿಡಿಯೋವನ್ನು ಇನ್ನೊಂದಿಷ್ಟು ಜನಕ್ಕೆ ಶೇರ್ ಮಾಡುವ ಕೆಲಸವನ್ನು ಮಾಡಿ. ಅಮಾಯಕ ಭಕ್ತರ ಭಾವನೆಗಳನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇರ್ತಕ್ಕಂಥ ಕೆಲವೊಬ್ಬ ಸ್ವಾಮೀಜಿಗಳು ಕೂಡ ಇದರಿಂದ ಪಾಠ ಕಲಿಯುವಂತಾಗಲಿ. ನಮ್ಮ ಜನರು ಬುದ್ಧಿವಂತರಾದರೆ ಅದಕ್ಕಿಂತ ದೊಡ್ಡ ಖುಷಿ ಇನ್ನೊಂದಿಲ್ಲ. ಶಿವಮೊಗ್ಗ ಎಮ್ ಆರ್ ಎಸ್ ಸರ್ಕಲ್ಗೆ ನೀವು ಹೋಗಿ ಅಲ್ಲಿಂದ ಏರ್ಪೋರ್ಟ್ ರೋಡ್ಗೆ ಹೋಗ್ತಾ ಇರೋ ದಾರಿಲಿ ಈ ಪ್ರತ್ಯಂಗಿರಾ ದೇವಿಯ ದರ್ಶನ ಮಾಡಬಹುದು. ಆ ಥರದೊಂದು ದೇವಸ್ಥಾನ ಅಲ್ಲಿಯೂ ಕೂಡ ಇದೆ. ಇತ್ತೀಚೆಗೆ ತುಂಬ ಬೇಗನೆ ಬೆಳಕಿಗೆ ಬಂದಂಥ ದೇವಸ್ಥಾನ, ಕರ್ನಾಟಕದ ಬೇರೆಲ್ಲೂ ಇಲ್ಲದಂಥ ವಿಶಿಷ್ಟ ಆಚರಣೆ ಈ ದೇವಸ್ಥಾನದಲ್ಲಿ ನಡೆಯುತ್ತೆ. ಜನಸಾಗರ ಅಂತೂ ಹರಿದು ಬರುತ್ತೆ. ನಿಮಗೆ ಶತ್ರುಗಳ ಕಾಟ ಇದ್ದರೆ, ಕೋರ್ಟ್ ಕೇಸ್ ಇದ್ದರೆ, ಮೋಸ ವಂಚನೆ ಏನಾದರೂ ಆಗಿದ್ದರೆ, ಅಥವಾ ನಿಮ್ಮ ಶತ್ರುಗಳು ನಾಶ ಆಗಬೇಕು ಅಂದರೆ, ಅಥವಾ ಯಾವುದೋ ಬ್ಯಾಂಕ್ ಬ್ಯಾಲೆನ್ಸು ಅಥವಾ ಸಾಲ ಬರಬೇಕಿದ್ರೆ, ಸಾಲ ಕೊಟ್ಟವ್ರು ಬೇಗ ಬಂದು ನಿಮಗೆ ಹಣ ಕೊಡಬೇಕು ಅಂದರೆ, ಈ ಥರದ್ದೆಲ್ಲ ಮಾಡಬೇಕು ಅಂದರೆ ನೀವು ಈ ದೇವಸ್ಥಾನಕ್ಕೆ ಹೋಗಿ ಒಣ ಮೆಣಸಿನಕಾಯಿ ಇರುತ್ತಲ್ಲ, ಅದನ್ನು ರುಬ್ಬಿ ದೇವಿಯ ಪಾದಗಳಿಗೆ ಅಥವಾ ಮೂರ್ತಿಗೆ ಹಚ್ಚಿಬಿಟ್ರೆ ನಿಮ್ಮೆಲ್ಲ ಸಮಸ್ಯೆ ಕೂಡ ಪರಿಹಾರ ಆಗುತ್ತಂತೆ. ಪ್ರತಿ ಅಮಾವಾಸ್ಯೆ, ಭಾನುವಾರ ಅಥವಾ ಹುಣ್ಣಿಮೆ ಇಲ್ಲಿ ಜನಸ್ತೋಮ ಹರಿದು ಬರುತ್ತೆ. ಇತ್ತೀಚೆಗೆ ಇದೊಂಥರ ಕಮರ್ಷಿಯಲ್ ಕೂಡ ಆಗಿಬಿಟ್ಟಿದೆ. ನಾನು ನೇರ ನೇರವಾಗಿ ಹೇಳ್ತೀನಿ, ಕೆಲವು ದೇವಸ್ಥಾನಗಳು ಕಮರ್ಷಿಯಲ್ ಆಗಿಬಿಟ್ಟಿದ್ದಾವೆ. ನಿಮ್ಮನ್ನು ಪೀಡಿಸಿ ಒತ್ತಾಯ ಮಾಡಿ ಭಾಳಷ್ಟು ಟಾರ್ಚರ್ ಕೊಟ್ಟು ಕೂಡ ಹಣವನ್ನು ಕಾಣಿಕೆ ಉಂಡಿಗೆ ಹಾಕೋವರೆಗೂ ಅಥವಾ ತಟ್ಟೆಗೆ ಹಾಕೋವರೆಗೂ ಕೂಡ ಬಿಡೋದಿಲ್ಲ. ಆ ಥರದ ದೇವಸ್ಥಾನಗಳನ್ನು ಕೂಡ ನಾನು ಕಣ್ಣಾರೆ ಕಂಡುಬಿಟ್ಟಿದ್ದೇನೆ. ಈ ದೇವಸ್ಥಾನದಲ್ಲಿ ನೀವೇನಾದರೂ ಹೋಗಿ ಆ ಬೆಂಕಿಗೆ, ಭಾಳ ದೊಡ್ಡ ಮಹಾ ಯಾಗ ನಡೆಯುತ್ತಲ್ಲಿ, ಅಲ್ಲಿ ನೀವು ಬೆಂಕಿಗೆ ಏನಾದರೂ ಲೋಡ್ಗಟ್ಟಲೆ ಮೆಣಸಿನಕಾಯಿ ಹಾಕಿಬಿಟ್ರೆ ಅಲ್ಲಿ ಘಾಟಾಗಲಿ ಕೆಮ್ಮಾಗಲಿ ಏನೂ ಕೂಡ ಬರೋದಿಲ್ವಂತೆ. ನಿಮ್ಮ ಮನೇಲಿ ಏನಾದರೂ ಒಂದು ಸಣ್ಣ ಮೆಣಸಿನಕಾಯಿಗೆ ಏನಾದ್ರು ಬೆಂಕಿ ಹಚ್ಚಿಬಿಟ್ರೆ ಘಾಟ್ ಆಗಿಬಿಡುತ್ತೆ, ಕೆಮ್ಮು ಬಂದುಬಿಡುತ್ತೆ. ಆದರೆ ಇಲ್ಲಿ ಅದೇ ಪವಾಡ ಅಂತ ಜನರಿಗೆ ನಂಬಿಸಿದ್ದಾರೆ ಅನ್ನೋದೊಂದು ನನ್ನ ಆರೋಪ. ಇತ್ತೀಚೆಗೆ ಈ ಮುತ್ಯಾಗಳು ಜನರನ್ನ ಮರಳು ಮಾಡಿ ಇದೇ ರೀತಿ ಒಂದು ಕಡೆಯಿಂದ ವಂಚಿಸ್ತಾ ಬರ್ತಾ ಇದ್ದಾರೆ. ಇನ್ನೊಂದು ಕಡೆ ಕೆಲವು ಸಣ್ಣ ಪುಟ್ಟ ದೇವಸ್ಥಾನಗಳು ಕೂಡ ಈ ನಂಬಿಕೆ ಹೆಸರಲ್ಲಿ ಜನರ ಜೇಬನ್ನು ಖಾಲಿ ಮಾಡ್ತಾ ಇರೋದು. ಅದಕ್ಕೆ ಕಾರಣ ಕೂಡ ಇದೆ, ಯಾಕೆ ನಾನು ಜನರ ಜೇಬನ್ನು ಖಾಲಿ ಮಾಡ್ತಾ ಇದ್ದಾರೆ ಅಂತ.
ಈ ಪ್ರತ್ಯಂಗಿರಾ ದೇವಿಗೆ ಏನಾದರೂ ಒಮ್ಮೆ ಕೈ ಮುಗಿದು ಬೇಡ್ಕೊಂಡ್ರೆ ಸಾಕಪ್ಪ. ಯಾಕೆಂದ್ರೆ ದೇವಿ ಅಲ್ವಾ ಅವಳು, ಅವಳು ಯಾವುದನ್ನು ಕೂಡ ಬಯಸದಂಥ ದೇವಿ ಆಕೆ. ಆದರೂ ಕೂಡ ಜನರಿಗಿಲ್ಲಿ ಯಾವ ರೀತಿಯಾಗಿ ಮರಳು ಮಾಡಿದೆ ಅಂದರೆ, ಅದನ್ನು ಕೇವಲ ಭಕ್ತಿಗೆ ಸೀಮಿತವಾಗಿಡದೆ ಅಲ್ಲಿ ಹಣಕ್ಕೆ ಯಾರು ಹೆಚ್ಚು ಹಣವನ್ನು ವ್ಯಯ ಮಾಡಿ ಕ್ವಿಂಟಾಲ್ಗಟ್ಟಲೆ, ಟನ್ಗಟ್ಟಲೆ ಅಥವಾ ಕೆ ಜಿಗಟ್ಟಲೆ ಈ ಖಾರದ ಪುಡಿಯನ್ನು ಅರೆದು ಅದನ್ನು ದೇವಿಗೆ ಹಚ್ತಾರೋ ಅದಾದ ಮೇಲೆ ಅವ್ರ ಪರಿಹಾರ ಕೂಡ ಅಲ್ಲಿ ಸಿಗುತ್ತೆ ಅಂತ. ಸ್ನೇಹಿತರೆ, ಇಲ್ಲಿ ಜನರನ್ನ ಮರಳು ಮಾಡಲಿಕ್ಕೆ ಅಂತ ಕೆಲವೊಂದು ರೂಲ್ಸ್ಗಳನ್ನು ಮಾಡಿದ್ದಾರೆ. ಅದನ್ನು ನೀವು ಕೇಳಿಬಿಟ್ರೆ ಇಲ್ಲಿ ಭಕ್ತಿ ಹೆಚ್ಚಾಗಿದೆಯೋ, ಹಣ ಮಾಡಲಿಕ್ಕೆ ಈ ಕಮರ್ಷಿಯಲ್ ಆಗಿ ದೇವಸ್ಥಾನಗಳು ಮಾಡಿಬಿಟ್ಟಿದ್ದಾರಲ್ವ, ಅದು ಹೆಚ್ಚಾಗಿದೆಯೋ ಅಂತ ಗೊತ್ತಾಗುತ್ತೆ. ಒಂದು ಕಡೆ ದೇವಸ್ಥಾನಕ್ಕೆ ಹೋದರೆ ನೀವು ಕೋಟ್ಯಾಧಿಪತಿಗಳಾಗಬಿಡ್ತೀರಂತೆ. ನಮ್ಮ ಜನರು ಯಾಕೆ ಈ ಕಂಪನಿಗಳಲ್ಲಿ ಹಗಲು ರಾತ್ರಿ ಅನ್ನೋದೇ ಬೆವರು ಸುರಿಸಿ ಹೊಲಗಳಲ್ಲಿ ಆಕಾಶ ರೈತಕ್ಕೆ ರೈತನಂತರೂ ಆಕಾಶಕ್ಕೆ ಮುಖ ಮಾಡಿ ಯಾವಾಗ ಮಳೆ ಬರುತ್ತಪ್ಪ ಅಂತ ಕಾಯ್ತಾ ಇರ್ತಾನೆ. ಆದರೆ ಈ ದೇವಸ್ಥಾನಕ್ಕೆ ಒಮ್ಮೆ ನೀವೇನಾದರೂ ಹೋಗಿ ಕಾ ಮೆಣಸಿನಕಾಯಿಗಳನ್ನು ತೆಗೆದುಕೊಂಡು ಅಲ್ಲಿ ಖಾರದ ಖಾರ ಮಾಡಿ ಅದನ್ನು ಹಚ್ಚಿಬಿಟ್ರೆ, ಚಟ್ನಿ ಥರ ಮಾಡಿ ಅದನ್ನು ಹಚ್ಚಿಬಿಟ್ರೆ ನಿಮಗೆ ಪರಿಹಾರ ಆಗುತ್ತೆ ಅನ್ನೋದಾಗಿದ್ದರೆ ಎಲ್ಲರೂ ಕೂಡ ಕೋಟ್ಯಾಧಿಪತಿಗಳಾಗ್ಬಿಡ್ತಾಯಿದ್ರು ಅನ್ನೋ ಗೊತ್ತಿಲ್ಲ. ಸ್ನೇಹಿತರೆ, ಇದೇ ದೇವಸ್ಥಾನದ ಸನ್ಮಾನ್ಯ ಶ್ರೀ ಸ್ವಾಮೀಜಿಗಳಿದ್ದಾರಲ್ವ, ಅವರು ಯಾವುದೋ ಒಂದು ಖಾಸಗಿ ವಾಹಿನಿಯಲ್ಲಿ ವರ್ಷಾನುಗಟ್ಟಲೆ ಕಮರ್ಷಿಯಲ್ ಕೊಡ್ತಾಯಿದ್ರು. ಇದೇ ದೇವಸ್ಥಾನದ ಬಗ್ಗೆ ಪ್ರಚಾರಕ್ಕೋಸ್ಕರ ನಿಮಗೆ ಕಮರ್ಷಿಯಲ್ ಹೇಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನು ಹೇಳ್ಬಿಡ್ತೀನಿ. ಅಂದರೆ ಪ್ರತಿ ತಿಂಗಳಿಗೆ ಒಂದು ಐದು ಲಕ್ಷ, ಆರು ಲಕ್ಷ ಅಥವಾ ಎರಡು ಲಕ್ಷ, ಮೂರು ಲಕ್ಷ, ಅದು ಚಾನಲ್ ಮೇಲೆ ಡಿಪೆಂಡ್. ಒಂದು ದೊಡ್ಡ ಟಿ ಆರ್ ಪಿ ಇರ್ತಕ್ಕಂಥ ಚಾನಲ್ಗಳಾಗ್ಬಿಟ್ರೆ ನಿಮಗೆ ತಿಂಗಳಿಗೆ ಒಂದು ಎಂಟತ್ತು ಲಕ್ಷ ಹಣವನ್ನು ಕೊಡಬೇಕು. ಅಂದರೆ ಪ್ರತಿನಿತ್ಯ ಆ ದೇವಸ್ಥಾನದ ಬಗ್ಗೆ ಬ್ರೇಕಿಂಗ್ ಆಗಿರ್ಬೋದು ಅಥವಾ ಒಂದು ಅರ್ಧ ಗಂಟೆ ಇಂಟರ್ವ್ಯೂ ಥರ ಎಪಿಸೋಡ್ಗಳಾಗಿರ್ಬೋದು. ಒಬ್ಬ ಸ್ವಾಮೀಜಿಗೆ ಈ ಥರದ ಒಂದು ದೇವಸ್ಥಾನದ ಬಗ್ಗೆ ಪ್ರಚಾರ ಗಿಟ್ಟಿಸ್ಕೊಳ್ಳುವ ಅಗತ್ಯವೇನಾದರೂ ಇದೆ? ಅದಕ್ಕೆ ಇಷ್ಟು ಹಣವನ್ನು ಸುರಿಯೋ ಕೆಲಸವೇ ಯಾಕೆ? ಅದಕ್ಕೋಸ್ಕರವಾಗಿ ಜನರ ಬಳಿಯಿಂದ ಆ ದುಡ್ಡನ್ನು ಹೇಗೆ ವಾಪಸ್ ಪಡೆಯಬಹುದು ಅನ್ನೋದಕ್ಕೆ ಇದು ಬಹಳಷ್ಟು ಕಟ್ಟುನಿಟ್ಟ ಕರಾರುವಕ್ಕಾಗಿ ಈ ಪ್ರಮೋಟ್ ಮಾಡಿಸ್ತಕ್ಕಂಥ ಕೆಲಸ. ಆ ಸ್ವಾಮೀಜಿ ಅದೇ ಕೆಲಸವನ್ನು ಕೂಡ ಮಾಡಿದರು. ಈಗ ಇತ್ತೀಚೆಗೆ ಒಂದು ಜನರಿಗೆ ದೇವ್ರನ್ನ ಮುಂದಿಟ್ಟು ಮೊದಲು ಹುಂಡಿಗೆ ಕಾಸಾಕಿ ಕಾಸಾಕಿ ಅಂತ ಕೇಳೋರ ಹಾಗೆ ಬಿಟ್ಟಿದ್ದಾರೆ. ಈ ದೇವಸ್ಥಾನದಲ್ಲೂ ಕೂಡ ನಡೀತಾ ಇರೋದು ಅದೇ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ದೇವಸ್ಥಾನದಲ್ಲಿ ಒಂದು ಕಾಯಿಗೆ ನೂರ ಐವತ್ತು ರೂಪಾಯಿ ಚಾರ್ಜ್ ಇದೆ. ಒಂದೊಂದು ಪೂಜೆಗೆ ಒಂದೊಂದು ರೇಟು. ಅಲ್ಲಿ ಚೀಟಿ ಹರಿದು ಇಸ್ಕೊಳ್ಳೋದಕ್ಕೆ ನಿಮಗೆ ಒಂದು ದೇವಸ್ಥಾನದಲ್ಲಿ ಇತ್ತೀಚೆಗಂತೂ ಒಂದು ಎಂಟು ದೇವಸ್ಥಾನಗಳನ್ನು ಮಾಡಿಬಿಡ್ತಾರೆ. ಪ್ರತಿಯೊಂದು ಎಂಟು ದೇವಸ್ಥಾನಗಳಲ್ಲೂ ಕೂಡ ಒಬ್ಬೊಬ್ಬ ಅರ್ಚಕರು, ಅವರಿಗೆ ಮತ್ತೆ ಪ್ರತ್ಯೇಕವಾಗಿ ಮತ್ತೆ ಹುಂಡಿಗೆ ಹಣ ಹಾಕಬೇಕು, ಅಲ್ಲೊಂದು ಪ್ರತ್ಯೇಕವಾದಂಥ ಚೀಟಿ. ಈ ಥರದೊಂದು ರೂಲ್ಸ್ಗಳು ಬಂದುಬಿಟ್ಟಿದೆ. ಅವರವರ ಭಕ್ತಿ, ಅವರವರ ಪ್ರೀತಿ. ಕೆಲವೊಬ್ಬರು ದೇವಸ್ಥಾನಗಳನ್ನು ನಿಮ್ಮನ್ನು ಯಾವ ರೀತಿಯಾಗಿ ಮಾಡಿಬಿಟ್ಟಿದ್ದಾರೆ ಅಂದ್ರೆ, ಅರ್ಚಕರು ಅಲ್ಲೊಂದು ಕೋಲುಗಳನ್ನು ಅಡ್ಡ ಇಟ್ಟು ಬಿಡ್ತಾರೆ. ಫಸ್ಟ್ ಕಾಣಿಕೆಗೆ ದುಡ್ಡು ಹಾಕಿ ನೀವು ಅದಾದ ಮೇಲೆ ದೇವ್ರನ್ನ ದರ್ಶನ ಮಾಡಬೇಕು. ಆ ರೀತಿಯಾಗಿ ಮಾಡ್ತಕ್ಕಂಥ ಕೆಲಸಗಳು ಕೂಡ ನಡೀತಾ ಇದೆ.
ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ನೀವು ಇದೇ ಈ ದೇವಸ್ಥಾನ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗೆ ಹೇಳ್ತಾ ಇದ್ದೀನಿ. ಅಲ್ಲಿ ನೀವು ಮೆಣಸಿನಕಾಯಿ ತೆಗೆದುಕೊಳ್ಬೇಕು ಅಂದರೂ ಅದೇ ದೇವಸ್ಥಾನದಲ್ಲೇ ಖರೀದಿ ಮಾಡಬೇಕಂತೆ, ಹೊರಗಿಂದ ಎಲ್ಲೂ ಕೂಡ ತರೋ ಹಾಗಿಲ್ಲ. ಅಲ್ಲಿಗೆ ಆ ಮೆಣಸಿನಕಾಯಿಯಲ್ಲೂ ಕೂಡ ಲಾಭವನ್ನು ಗಿಟ್ಟಿಸ್ಕೊಂಡ್ರು. ತೆಂಗಿನಕಾಯಿ ತೆಗೆದುಕೊಳ್ಬೇಕಾದ್ರೂ ಅಲ್ಲೇ ತೆಗೆದುಕೊಳ್ಬೇಕು ನೀವು. ಅದನ್ನು ಒಂದು ಒಂಬತ್ತು ವಾರ ನಿರಂತರವಾಗಿ ಅಲ್ಲಿ ತೆಂಗಿನಕಾಯಿ ಕಟ್ಟುವಂಥ ಪ್ರತೀತಿ ಇದೆ. ಒಂದು ಒಂಬತ್ತು ವಾರ ಕಾಯಿ ಕಟ್ಟಬೇಕು ಆ ರೀತಿಯಾಗಿ. ಮತ್ತು ಒಂದೊಂದು ಕಾಯಿಗೂ ಒಂದೊಂದು ರೇಟು. ಈ ಮೆಣಸಿನಕಾಯಿಯನ್ನು ನೀವು ಅಲ್ಲೇ ಖರೀದಿ ಮಾಡಿ, ಎಷ್ಟು ಟನ್ಗಟ್ಟಲೆ ಖರೀದಿ ಮಾಡಿ ಅದನ್ನು ರುಬ್ಬಿ ಅಲ್ಲಿ ಹಚ್ಚಲಿಕ್ಕೆ ನಾನ್ನೂರು ರೂಪಾಯಿ ಫೀಸ್ ಇದೆ. ಇನ್ನು ತಡೆ ಹೊಡೆಯೋದಕ್ಕೆ ಐನೂರು ರೂಪಾಯಿ ಫೀಸ್ ಇದೆ. ಅಲ್ಲಿ ಇನ್ನೊಂದು ಕಡೆ ಪ್ಲಾಸ್ಟಿಕ್ ಗೊಂಬೆ, ಅದು ಕೂಡ ಯಾವ ರೀತಿಯಾಗಿದೆ ಅಂದರೆ ಹೆಣ್ಣು ಶತ್ರುಗಳಿದ್ದರೆ ಹೆಣ್ಣು ಗೊಂಬೆ ಅಂತೆ, ಗಂಡು ಶತ್ರುಗಳಿದ್ದರೆ ಗಂಡು ಗೊಂಬೆ ಅಂತೆ. ಅದನ್ನು ಮರಕ್ಕೆ, ಆಲದ ಮರಕ್ಕೆ ಕಟ್ಟಬೇಕು. ಅದು ಭಾಳ ಏನೋ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಆಲದ ಮರ ಅಂತ ಅವ್ರು ನಂಬಿಸ್ತಾರೆ. ಅಲ್ಲಿ ತಲೆ ಕೆಳಗೆ ಮಾಡಿ ಆ ಗೊಂಬೆಗಳನ್ನು ಕಟ್ಟಬೇಕು. ಈ ಪ್ಲಾಸ್ಟಿಕ್ ಗೊಂಬೆಗೆ ಸಾವಿರ ರೂಪಾಯಿ, ಹೋಮ ಹವನಕ್ಕೆ ಸಾವಿರ ರೂಪಾಯಿ. ಇನ್ನು ಸ್ವಾಮೀಜಿಗಳ ಹತ್ರ ಮಾತಾಡಬೇಕು ಅಂದರೆ ಅದಕ್ಕೊಂದು ಸಾವಿರ ರೂಪಾಯಿ ನೀವು ಫೀಸನ್ನು ಕಟ್ಟಬೇಕು. ಹೀಗೆ ಜನರಿಂದ ಎರ್ರಾ ಬಿರ್ರಿಯಾಗಿ ದುಡ್ಡನ್ನು ವಸೂಲಿ ಮಾಡಿ ನೀವು ಕನಿಷ್ಠ ಪಕ್ಷ ಗಮನ ಹರಿಸಿ. ಇತ್ತೀಚೆಗೆ ನಾವು ಆ ಥರದೊಂದು ಕೇಸನ್ನು ನೋಡಿದ್ವಿ. ಒಂದು, ಆ ದೇವಸ್ಥಾನದಲ್ಲಿ ನೀವು ಕೋಳಿಯನ್ನು ಬಲಿ ಕೊಡುವಂಥ ಒಂದು ಪ್ರತೀತಿ ಇದೆ. ನೀವು ಮನೆಯಿಂದ ಒಂದು ಮುನ್ನೂರು ರೂಪಾಯಿ ಕೊಟ್ಟು ಒಂದು ಯಾವುದೋ ಒಂದು ಕೋಳಿನ ತೆಗೆದುಕೊಂಡು ಅಲ್ಲಿ ಹೋದರೆ ಅಲ್ಲಿ ಅದಕ್ಕೆ ಪೂಜೆಗೆ ಸಾವಿರ ರೂಪಾಯಿ. ಅಲ್ಲಿನ ಭಕ್ತರು ಅದನ್ನೇ ಹೇಳಿದ್ದು, ವಿರೋಧ ಮಾಡಿದ್ದು. ಅಲ್ಲ ಸ್ವಾಮಿ, ನಾವು ಕೋಳಿಗೆ ಮುನ್ನೂರು ರೂಪಾಯಿ ಕೊಟ್ಟಿದ್ದೇವೆ, ಇಲ್ಲಿ ಬಂದು ನಾವು ಪೂಜೆ ಮಾಡಿಸೋಣ ಅಂತ ದೇವ್ರ ಹತ್ರ ಬಂದರೆ ಇಲ್ಲಿ ಸಾವಿರ ಸಾವಿರದ ಐನೂರು ರೂಪಾಯಿ ಫೀಸ್ ಮಾಡ್ತಿರಲ್ವ ಅಂತ. ಅದೇ ರೀತಿಯಾಗಿ ಕಾಯಿ ಕನಿಷ್ಠ ಪಕ್ಷ ಒಂದು ಐವತ್ತು ರೂಪಾಯಿ ರೇಟ್ ಇರ್ಬೋದು, ಇಲ್ಲಿ ನೂರೈವತ್ತು ರೂಪಾಯಿ, ಅಲ್ಲಿಗೆ ನೂರು ರೂಪಾಯಿ ಲಾಭ. ಇನ್ನು ಮೆಣಸಿನಕಾಯಿ ಅದು ಕೆ ಜಿಗೆ ಎರ್ರಾ ಬಿರ್ರಿ ರೇಟ್ ಇದೆ, ಅದನ್ನು ನೀವು ಅಲ್ಲೇ ತೆಗೆದುಕೊಳ್ಬೇಕು ಪ್ರತ್ಯೇಕವಾಗಿ ಅದೇ ರೀತಿಯಾದಂಥ ಪದ್ಧತಿ. ಇನ್ನು ಮೆಣಸಿನಕಾಯಿಗೆ ಅದು ಯಾವ ರೀತಿಯಾಗಿ ಏನು ಲೇಪನ ಮಾಡಿರ್ತಾರೋ ಅನ್ನೋ ಗೊತ್ತಿಲ್ಲ, ಅದು ಘಾಟು ಬರದಂತೆ ಅದಕ್ಕೆ ಇನ್ನೇನು ಸಿಂಪಡಣೆ ಮಾಡಿರ್ತಾರೋ ಗೊತ್ತಿಲ್ಲ. ಇದೆಲ್ಲವೂ ಕೂಡ ಬಹಳಷ್ಟು ನಿಮಗೆ ಯಾವ ರೀತಿಯಾಗಿ ಜನರಿಗೆ ಮರಳು ಮಾಡ್ತಿದ್ದಾರೆ, ಯಾವ ರೀತಿಯಾಗಿ ಮಣ್ಣು ಎರಚ್ತಿದ್ದಾರೆ, ಹೇಗೆ ಜನರು ನಂಬಿಸ್ತಾ ಇದ್ದಾರೆ ಅನ್ನೋದು ಎಲ್ಲವೂ ಕೂಡ ಗೊತ್ತಾಗ್ತದೆ. ನಮ್ಮ ಸೈನ್ಸ್ ಡೆವಲಪ್ ಆಗಿದೆ, ಟೆಕ್ನಾಲಜಿ ಮುಂದುವರೆದಿದೆ. ಕನಿಷ್ಠ ಪಕ್ಷ ನಮಗೆಲ್ಲೋ ಕುತೂಹಲಕ್ಕೆ ಯಾರಿಗೂ ಕೂಡ ಕೈಗೆಟಕದಂಥ ಒಂದು ಒಂದು ಎನರ್ಜಿ ಅಂತೂ ಖಂಡಿತವಾಗಿದೆ. ಅದನ್ನು ನಾವು ದೇವರು ಅಂತ ನಂಬ್ತೀವಿ. ಆದರೆ ಈ ದೇವರ ಹೆಸರಲ್ಲಿ ಅದನ್ನೇ ಬಂಡವಾಳ ಮಾಡಿಕೊಂಡು ಅವರು ಆ ಏರ್ಪೋರ್ಟ್ ರೋಡಲ್ಲಿ ಅಲ್ಲಿ ಒಂದು ಸೈಟನ್ನು ಖರೀದಿ ಮಾಡಿ ಅಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡುವ ಮಟ್ಟಿಗೆ ಬೆಳೆದಿದ್ದಾರೆ ಅಂದರೆ ಅದನ್ನು ನೀವೆಲ್ಲರೂ ಕೂಡ ಆಲೋಚನೆ ಮಾಡ್ಬೋದು, ಯಾವ ರೀತಿಯಾಗಿ ಅವ್ರು ಬೆಳೆದಿರ್ಬೋದು ಅಂತ. ಸ್ನೇಹಿತರೆ, ಈ ಮೆಣಸಿನಕಾಯಿ ಮಹಾಯಾಗಗಳನ್ನು ನೋಡ್ತಾ ಇದ್ದರೆ ಜನರು ಕನಿಷ್ಠ ಪಕ್ಷ ತಿದ್ಕೊಳ್ಳಿ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿಯಾದಂಥ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ, ಇನ್ನಷ್ಟು ಸ್ಟೋರಿಗಳೊಂದಿಗೆ ಮತ್ತೆ ಬರ್ತೀನಿ. ಇದೇ ದೇವರು ಭಕ್ತಿ, ಅದನ್ನು ನೋಡುವ ಆಯಾಮವೇ ಬೇರೆ. ಆ ಆಯಾಮದೊಂದಿಗೆ, ಆ ನಂಬಿಕೆಯ ವಿಶ್ವಾಸದೊಂದಿಗೆ ನಾವು ಮತ್ತೊಮ್ಮೆ ಬೇರೆ ಬೇರೆ ವಿಷಯಗಳೊಂದಿಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.